ಬಟ್ಟೆಯನ್ನು ಹೊಲಿಯುವಂಥದ್ದು, ಸೂಜಿ, ಕತ್ತರಿಗಳು ಇವುಗಳ ಆವಿಷ್ಕಾರ, ಹೊಲಿಗೆ ಯಂತ್ರಗಳ ಆವಿಷ್ಕಾರ, ಹಾಗೆ ಬಹಳ ಒಂದು ದೊಡ್ಡ ಉದ್ಯಮವಾಗಿ ಇವತ್ತು ಬೆಳೆದಿದೆ. ರೆಡಿಮೇಡ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳಿದ್ದಾವೆ. ಇದ್ರೂ ಕೂಡ ಎಲ್ಲಿ ನಾವು ನಮ್ಮ ಅಳತೆಗೆ ತಕ್ಕ ಹಾಗೆ ರೆಡಿಮೇಡ್ ಬಟ್ಟೆಗಳು ಬೇಕಾದಷ್ಟು ಸಿಗ್ತವೆ. ಆದರೂ ಕೂಡ ಟೈಲರ್ಗಳ ಬೇಡಿಕೆ ಮಾತ್ರ ಕಡಿಮೆ ಆಗಿಲ್ಲದೆ ಇರುವಂಥದ್ದು ಬಹಳ ಒಂದು ಒಳ್ಳೆಯ ವಿಷಯ ಅಂತ ನಾನು ಭಾವಿಸ್ತೇನೆ. ಈ ಟೈಲರ್ ವೃತ್ತಿ ಹಲವಾರು ನಾವು ಸಮಾಜದಲ್ಲಿ ಬೇಕಾದಷ್ಟು ವೃತ್ತಿಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ ನಮ್ಮ ಜೀವನ ನಿರ್ವಹಣೆಗಾಗಿ. ಎಲ್ಲ ವೃತ್ತಿಗಳಲ್ಲೂ ಕೂಡ ಒಂದು ಬಗೆಯ ಲಾಲಿತ್ಯವನ್ನು ನಾವೆಲ್ಲ ಕಡೆ ನಮಗೆ ಕಾಣೋಕ್ಕೆ ಸಿಗುವುದಿಲ್ಲ. ಆದರೆ ಈ ಟೈಲರ್ ವೃತ್ತಿಯಲ್ಲಿ ಇದು ವೃತ್ತಿ ಮಾತ್ರ ಅಲ್ಲ, ಇದು ಒಂದು ಬಹುದೊಡ್ಡ ಒಂದು ಕಲೆಗಾರಿಕೆ. ಒಬ್ಬ ಮನುಷ್ಯನ ಅಂದ ಚಂದವನ್ನು ಹೆಚ್ಚಿಸೋದು, ಪ್ರಾಥಮಿಕ ಅಗತ್ಯವಾಗಿ ರಕ್ಷಣೆ ಕೊಡುವಂಥದ್ದಲ್ಲದಿದ್ರೂ ಅದರ ಜೊತೆಗೇನೆ ಅದಕ್ಕೂ ಮಿಗಿಲಾದಂತಹ ಒಂದು ವೃತ್ತಿ ಇದು. ಮನಸ್ಸು ಸಂತೋಷ ಪಡಿಸುವಂತಹ ವೃತ್ತಿ. ಧರಿಸಿದವರಿಗೆ ಒಂದು ಹೊಸ ಬಟ್ಟೆ ಹಾಕೋದೇ ಒಂದು ದೊಡ್ಡ ಸಂಭ್ರಮ. ಅದು ನಮ್ಮ ಅಳತೆಗೆ ತಕ್ಕ ಬಟ್ಟೆ ಹೊಲಿಸ್ಕೊಂಡು ಅದನ್ನು ಹಾಕುವಂಥದ್ದು ಬಹಳ ದೊಡ್ಡ ಸಂಭ್ರಮದ ವಿಷಯ. ಮೊದಲೆಲ್ಲ ಹೇಗಿರ್ತಿತ್ತು ಅಂದರೆ, ಈಗ ಒಂದು ಮನೆಯಲ್ಲಿ ನಾವೇ ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ತುಂಬ, ನಾವು ದೊಡ್ಡ ಕುಟುಂಬ ನಮ್ಮದು. ನಮ್ಮ ತಂದೆ ಹೋಗಿ ಒಂದು ತಾನು ಬಟ್ಟೆ ತಂದು ಬಿಡ್ತಿದ್ರು. ಒಂದು ತಾನು ಬಟ್ಟೆ, ಮೀಟ್ರ್ಗಟ್ಟಲೆ ಬಟ್ಟೆ. ನಮ್ಮ ಮನೇಲಿಂದ ನಾವೆಲ್ಲ ಹೆಣ್ಣು ಮಕ್ಕಳಿಗೆ ಒಂದೇ ಥರದ ಲಂಗ, ಅದು ಟ್ರೇಡ್ ಮಾರ್ಕ್, ಇದು ಈ ಕುಟುಂಬದ ಮಕ್ಕಳು ಅಂತ ಎಲ್ಲ ಮಕ್ಕಳಿಗೆ ಒಂದೇ ಥರದ್ದು. ಇದು ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ಸರ್ವೇ ಸಾಮಾನ್ಯವಾಗಿ ಈಗ ಒಂದು 40-50 ವರ್ಷದ ಹಿಂದೆ ಎಲ್ಲ ಮನೆಗಳಲ್ಲೂ ಹಾಗೆ ಆಗ್ತಾ ಇತ್ತು, ಒಂದೇ ಥರದ ಬಟ್ಟೆ. ಈಗ ಹಾಗಲ್ಲ, ಅವರವರ ಅಭಿರುಚಿಗೆ, ಅವರ ಎತ್ತರ, ಉದ್ದ, ದಪ್ಪ, ಬಣ್ಣ, ಗಾತ್ರ, ಆಕಾರ, ವಯಸ್ಸು, ಅದಕ್ಕೆ ಅನುಗುಣವಾಗಿ ತರಾವರಿ ಬಟ್ಟೆಗಳು, ತರಾವರಿ ಬಟ್ಟೆಗಳು. ಬಟ್ಟೆ ಹೊಲಿಯಕ್ಕೆ ಕೊಟ್ಟರೆ ಯಾವಾಗ ಕೊಡ್ತಾರೆ ಅಂತ ನಾವು ಕಾತುರದಿಂದ ಕಾಯೋದು. ಆ ಡೇಟು ಬಹಳ ಒಂದು ಮುಖ್ಯ. ಸರಿ, 25ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದರೆ, ಸರಿ 25ನೇ ತಾರೀಕು ಯಾವಾಗ ಬರುತ್ತೋ ಅಂತ ನಮಗೆ 2 ದಿವಸ ಮುಂಚೆನೇ ನಿದ್ರೆ ಬರೋದಿಲ್ಲ. ನಾಡಿದ್ದು ಸಿಗುತ್ತೆ, ನಾಡಿದ್ದು ಸಿಗುತ್ತೆ ಬಟ್ಟೆ, ನಾಡಿದ್ದು ಸಿಗುತ್ತೆ ನಮಗೆ ಕೊಡ್ತಾರೆ ಅಂತ ಬಹಳ ಸಂಭ್ರಮದಿಂದ ಕಾಯ್ತಾ ಇದ್ವಿ, ಬಟ್ಟೆ ಯಾವಾಗ ಕೈಗೆ ಸಿಗುತ್ತೆ ಅಂತ. ನಾವು PUCಗೆ ಹೋಗ್ತಾ ಇದ್ದಾಗ ನಾನು ಇದ್ದ ಮನೆ ಇದ್ದ ಜಾಗದಿಂದ ಕಾಲೇಜಿಗೆ ನಡ್ಕೊಂಡು ಹೋಗಬೇಕಿತ್ತು. ಸ್ವಲ್ಪ ಒಂದು 2 ಕಿಲೋಮೀಟರ್ ನಡ್ಕೊಂಡು ಹೋಗುವಂಥದ್ದು. ಬಟ್ಟೆನ ದಾರಿಯಲ್ಲಿ ಅವರು ಒಬ್ಬರು ಟೈಲರ್ ಇದ್ದರು, ಶ್ರೀನಿವಾಸ ಟೈಲರ್ ಅಂತ, ಅವ್ರ ಹತ್ರ ಕೊಟ್ಟು ಹೊಲಿಯೋಕ್ಕೆ ಕೊಡುವಂಥದ್ದು. ಅವರು ಹೇಳಿದ ದಿವಸ, ನಾವು ಹೇಳಿದ ದಿವಸ ಬೆಳಗ್ಗೆ ಕಾಲೇಜಿಗೆ ನಡ್ಕೊಂಡು ಹೋಗೋದಕ್ಕೆ ನಾನು ಹೇಳೋದು, ಹೋಗುವಾಗ ಅವ್ರಿಗೊಂದ್ಸಲ ನೆನಪಿಸಿ ಹೋಗೋದು, ನಮ್ಗೆ ಇವತ್ತು ನೀವು ಬಟ್ಟೆ ಕೊಡ್ತೀನಿ ಅಂತ ಹೇಳಿದ್ದೀರಿ, ಸಂಜೆ ಕೊಡ್ತೀರಲ್ಲ ಆಯ್ತು ಆಯ್ತು ಅನ್ನೋರು. ಸರಿ, ಅವ್ರ ಪಾಪ ಅವ್ರದ್ದು ಒತ್ತಡ, ನಾವು ಸಂಜೆ ಇವತ್ತು ಸಾಯಂಕಾಲ ಸಿಗುತ್ತೆ ಅಂತ ವಾಪಸ್ ಬರೋತ್ತಿಗೆ ಬಟ್ಟೆ ರೆಡಿ ಆಯ್ತಾ ಅಂತ ಕೇಳಿದ್ರೆ ಎಲ್ಲ ಆಗಿದೆ, ಇನ್ನೊಂಚೂರು ಕಾಜ ಹಾಕ್ಲಿಕ್ಕೆ ಬಾಕಿ ಉಂಟು. ಮತ್ತೆ ಯಾಕೆ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅಂದ್ರೆ ಅವ್ರು ಹೇಳೋದು, ನೀವು ಬಟ್ಟೆ ಕೊಡೋದಿಲ್ಲ ಅಂದ್ರೆ ಬಟ್ಟೆ ಕೊಡ್ತೀವಿ ಅಂತ ಹೇಳಿದ್ರೆ ನಿಮ್ಗೆ ಖುಷಿ ಆಗುತ್ತೆ, ನೀವು ಕಾಲೇಜಲ್ಲಿ ಚೆನ್ನಾಗಿ ಪಾಠ ಕೇಳ್ತೀರಿ, ಅದಕ್ಕೆ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದೆ ಅಂತ. ಹಾಗೆ ಆದ್ರೂ ನಮ್ಗೆ ಅವ್ರಿಗೆ ಬೇಜಾರಾಗ್ತದೆ.
ಇಬ್ಬರನ್ನು ಗಂಡಸನ್ನು ಕರೆದು ಅವ್ರು ಒಂದೇ ಅವ್ರು ಮೂರು ಜನ.
ರಾಜಕೀಯ ಮುಖಂಡರಾದಂತಹ ಶ್ರೀನಿಕರವರೇ ಹಾಗೂ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ವಿಠಲ್ ಶೆಟ್ರೆ ಹಾಗೂ ಡಾಕ್ಟರ್ ರಾಮಚಂದ್ರ ಹೆಬ್ಬಾರ್ ಅವರೇ, ಜಾನಕಿ ಮೇಡಮ್ ಅವರೇ ಹಾಗೂ ನಮ್ಮ KSTA ಮಿತ್ರವೃಂದರಾದಂತಹ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ಸುರೇಂದ್ರರವರೇ ಹಾಗೂ ನಮ್ಮ ಕ್ಷೇತ್ರ ಸಮಿತಿ ಅಧ್ಯಕ್ಷರಾದಂತಹ ಶ್ರೀಯುತ ಶಿವೇಗೌಡರೇ ಹಾಗೂ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಆದಂತಹ ನಮ್ಮ ಬಾಲಕೃಷ್ಣರವರೇ ಹಾಗೂ ಕ್ಷೇತ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಸತೀಶ್ ಅವರೇ ಹಾಗೂ ನಮ್ಮ ವಲಯ ಸಮಿತಿಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಸ್ಟಾನಿ ಟೇಲರ್ ಅವರೇ ಹಾಗೂ ನಮ್ಮ ವಲಯ ಸಮಿತಿಯ ಕೋಶಾಧಿಕಾರಿಗಳಾದಂತಹ ಶ್ರೀಯುತ ಆನಂದರವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ನಮ್ಮ ಶಿಸ್ತಿನ ಸಂಘದ ಸಿಪಾಯಿಗಳಾದಂತಹ ನಮ್ಮೆಲ್ಲ ವೃತ್ತಿ ಮಿತ್ರರೇ, ನಿಮಗೆಲ್ಲರಿಗೂ ನಮ್ಮ ಈ ಒಂದು ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ವಾರ್ಷಿಕೋತ್ಸವ ಮತ್ತು ಸಮಿತಿ ಪುನರ್ರಚನೆಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ನೀವು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಬಂದು ನಮ್ಮೊಂದಿಗೆ ಸಹಕಾರವನ್ನು ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಪ್ರೀತಿಯ ವೃತ್ತಿ ಮಿತ್ರರೇ, ನಾವು ಕಳೆದ ಹಲವಾರು ವರ್ಷಗಳಿಂದ ಕಳಸದಲ್ಲಿ ನಮ್ಮ ಸಂಘಟನೆಯು ಕಾರ್ಯಾಚರಿಸುತ್ತಾ ಇದೆ. ಆದರೂ ಕೂಡ ಕಳೆದ 3 ವರ್ಷದ ಹಿಂದೆ ನೆನೆಗುದಿಗೆ ಬಿದ್ದಿದ್ದಂತಹ ನಮ್ಮ ಸಮಿತಿಯನ್ನು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಅಂದಿನ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ರಹಮಾನ್ ರವರು ನಮ್ಮ ಊರಿಗೆ ಬಂದು ನಮ್ಮ ಕ್ಷೇತ್ರ ಸಮಿತಿ ಅಧ್ಯಕ್ಷರಾದ ಶಿವೇಗೌಡರು ಮತ್ತು ಪೂರ್ಣೇಶ್ ಅವರು ಮುಂತಾದ ಗಣ್ಯರ ಉಪಸ್ಥಿತಿಯಲ್ಲಿ ನಮ್ಮ ಈ ಸಮಿತಿಯನ್ನು ಪುನರ್ರಚಿಸಿ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಿಸಿ ಈ ಒಂದು ಜವಾಬ್ದಾರಿಯನ್ನು ನನಗೆ ವಹಿಸಿ ಇಂದಿಗೆ 3 ವರ್ಷ ಸಂದಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಬಹಳಷ್ಟು ಹೆಜ್ಜೆಯನ್ನಿಟ್ಟಿದ್ದೇವೆ, ಬಹಳಷ್ಟು ಸಾಧನೆಯನ್ನು ಮಾಡಿದ್ದೇವೆ ಎಂದು ಹೇಳಲು ತುಂಬ ಹೆಮ್ಮೆಯಾಗುತ್ತದೆ. ಇದೆಲ್ಲವೂ ಸಾಧ್ಯವಾಗಿದ್ದು ನಿಮ್ಮಂಥ ವೃತ್ತಿ ಮಿತ್ರರು ನಮಗೆ ಕೊಟ್ಟಂತಹ ಸಹಕಾರದಿಂದ ಮಾತ್ರ.
ಇನ್ನು ಮುಂದೆ ಕೂಡ ಯಾವುದೇ ಸಮಿತಿಯಾಗಲಿ ಪುನರ್ರಚನೆ ಆಗಬೇಕು, ಮುಂಚೆಯೇ ಪುನರ್ರಚನೆ ಆಗಿ ತದನಂತರ ನಮ್ಮ ವಾರ್ಷಿಕೋತ್ಸವದ ಸಭಾ ಕಾರ್ಯಕ್ರಮ ನಡೆಯಬೇಕಿತ್ತು. ಆದರೂ ಸಮಯದ ಅಭಾವದಿಂದ ನಮ್ಮ ಕ್ಷೇತ್ರ ಸಮಿತಿಯವರು ಬರುವುದು ಸ್ವಲ್ಪ ಲೇಟಾಗಿ ತಡವಾಗಿದ್ದರಿಂದ ಆ ಕಾರ್ಯಕ್ರಮವನ್ನು ಇನ್ನು ಈ ಸಭಾ ಕಾರ್ಯಕ್ರಮದ ನಂತರ ನಡೆಸಲು ತೀರ್ಮಾನಿಸಿದ್ದೇವೆ. ಈ ಒಂದು ಯಾವುದೇ ಸಮಿತಿಯಾಗಿರಲಿ, ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಅಧ್ಯಕ್ಷರಿಗೆ, ಮುಂದಿನ ಅಧ್ಯಕ್ಷರಿಗೆ ಸಹಕಾರವನ್ನು ಕೊಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನೀವು ಈ ಒಂದು 3 ವರ್ಷದಲ್ಲಿ ನನಗೆ ತುಂಬ ಸಹಾಯವನ್ನು ಮಾಡಿದ್ದೀರಾ, ಸಹಕಾರವನ್ನು ಮಾಡಿದ್ದೀರಾ. ನಾವು ಬೆಂಗಳೂರಿಗೆ ಆ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೂ ನೀವು ಕೇಳಿದಾಗ ನೀವು ಬಂದಿದ್ದೀರಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನೀವು ಭಾಗವಹಿಸಿದ್ದೀರಿ. ಅದಕ್ಕಾಗಿ ಆ ಒಂದು ಕಾರಣದಿಂದ ನನಗೆ 3 ವರ್ಷ ತುಂಬ ಈಸಿಯಾಗಿ ಒಂದು ಸಂಘಟನೆಯನ್ನು ಮುಂದುವರಿಸಿಕೊಂಡು ಹೋಗಲು ಸಾಧ್ಯವಾಗಿದೆ. ನಾವು ಕೂಡ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮಲ್ಲಿ ಕೆಲವರು ಅನಾರೋಗ್ಯಕ್ಕೆ ತುತ್ತಾದಾಗ ಮತ್ತು ಅಪಘಾತಕ್ಕೆ ಈಡಾದಾಗ ನಾವು ಸಹಾಯವನ್ನು ಮಾಡಿದ್ದೇವೆ. ಅದೆಲ್ಲವೂ ಸಾಧ್ಯವಾಗಿರುವುದು ಈ ವೇದಿಕೆ ಮೇಲೆ ಕುಳಿತಿರತಕ್ಕಂತಹ ಗಣ್ಯಾತಿ ಗಣ್ಯರು ನಮಗೆ ಮಾಡಿರುವ ಆರ್ಥಿಕ ಸಹಾಯದಿಂದ ಅದನ್ನು ನಾವು ಈ ಒಂದು ವಾರ್ಷಿಕೋತ್ಸವದಲ್ಲಿ ವರ್ಷಕ್ಕೊಮ್ಮೆ ಮಾಡುವತಕ್ಕಂತಹ ಒಂದು ಪ್ರೋಗ್ರಾಮಿನಲ್ಲಿ ನಾವು ಅವರ ಮನೆಗೆ ಹೋಗಿ ಅವರನ್ನು ಸಹಾಯ ಕೇಳಿದಾಗ ಅವರೆಲ್ಲರೂ ನಮಗೆ ತುಂಬ ಹೃದಯದಿಂದ ಒಳ್ಳೆಯ ಒಂದು ಮೊತ್ತವನ್ನು ಸಹಾಯವಾಗಿ ಕೊಟ್ಟದ್ದರಿಂದ ಅದರಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬೇಕಾದಂತಹ ಒಂದು 100-200 ಎಲ್ಲ ನಾವೇ ಒಟ್ಟು ಮಾಡಿ ನಮ್ಮ ಊಟದ ಖರ್ಚನ್ನು, ಈ ಕಾರ್ಯಕ್ರಮದ ಖರ್ಚನ್ನು ನಾವೇ ನೋಡಿಕೊಂಡ್ರೆ ಅವರಿಂದ ಸಿಗುವತಕ್ಕಂತಹ ಒಂದು ಮೊತ್ತವನ್ನು ನಾವು ನಮ್ಮ ಸಂಘಟನೆಯಲ್ಲಿರತಕ್ಕಂತಹ ನಮ್ಮ ಬಡ ಜನರಿಗೆ ಅಥವಾ ಹುಷಾರಿಲ್ಲದವರಿಗೆ ಅಥವಾ ಅಪಘಾತ ಈಡಾದವರಿಗೆ ನಾವು ಆರ್ಥಿಕ ಸಹಾಯವನ್ನು ಮಾಡುತ್ತಾ ಬಂದಿದ್ದೇವೆ. ಈ ಒಂದು ಬೇರೆ ಸಂಘಟನೆಯವರು ಯಾವುದಾದ್ರು ಒಂದು ಕಾರ್ಯಕ್ರಮಕ್ಕೆ ದುಡ್ಡನ್ನು ಕಲೆಕ್ಟ್ ಮಾಡುವಾಗ ಅದು DJ ಮುಂತಾದ ಇನ್ನೊಂದು ಮತ್ತೊಂದು ಇದಕ್ಕೆಲ್ಲ ಖರ್ಚಾಗಿ ಹೋಗುವುದಾದರೂ ನಮ್ಮ ಈ ಸಂಘಟನೆಯಲ್ಲಿ ಏನಪ್ಪ ಅಂದರೆ ನಮಗೆ ಖರ್ಚಿಗೆ ಬೇಕಾದಂತಹ ನಾವು ಸ್ವತಃ ನಮ್ಮ ಕೈಯಿಂದ ಹಾಕಿ ಆ ಒಂದು ಪ್ರೋಗ್ರಾಮ್ ಮಾಡಿದ ನಂತರ ಅದರಲ್ಲಿ ಏನು ದಾನಿಗಳಿಂದ ಬರುವ ದುಡ್ಡಿದೆ ಅದನ್ನು ನಾವು ಅದೇ ಥರ ಭದ್ರವಾಗಿ ನಮ್ಮ ಬ್ಯಾಂಕ್ ಅಕೌಂಟಿನಲ್ಲಿ ಸೇವಿಂಗ್ನಲ್ಲಿ ಇಟ್ಟು ಅದನ್ನು ನಾವು ನಮ್ಮ ವೃತ್ತಿ ಬಾಂಧವರ ಕ್ಷೇಮ ನಿಧಿಯಾಗಿ ಅದನ್ನು ಉಪಯೋಗಿಸ್ತಾ ಬಂದಿದ್ದೇವೆ. ಈಗಲೂ ಕೂಡ ನಮ್ಮ ಅಕೌಂಟಿನಲ್ಲಿ ಸಾಕಷ್ಟು ದುಡ್ಡಿದೆ. ಈಗ ಮುಂದೆ ನಮ್ಮ ಒಬ್ಬ ಟೈಲರ್ ಅವರು ಅಡ್ಮಿಟ್ ಆಗಿದ್ದಾರೆ, ಅವರಿಗೂ ಕೂಡ ಸಹಾಯ ಮಾಡೋದ್ರಲ್ಲಿದ್ದೀವಿ. ಮುಂದಿನ ದಿನಗಳಲ್ಲಿ 10,000 ರೂಪಾಯಿ ಅವರಿಗೂ ಸಹಾಯ ಮಾಡಬೇಕು ಅನ್ನುವ ತೀರ್ಮಾನದಲ್ಲಿದ್ದೇವೆ. ಪ್ರೀತಿ ವೃತ್ತಿ ಮಿತ್ರರೇ, ನಿಮಗೆಲ್ಲರೂ ಗೊತ್ತು ನಮ್ಮ ಒಂದು ವೃತ್ತಿ ಜೀವನವು ಎಷ್ಟು ಕಷ್ಟ ಎಂಬುದನ್ನು ನಾವೆಲ್ಲರೂ ಅರಿತವರಾಗಿದ್ದೇವೆ.
ನಮಗೆ ನಮ್ಮ ಜೀವನದಲ್ಲಿ, ನಮ್ಮ ಈ ವೃತ್ತಿಯಲ್ಲಿ ದಿನನಿತ್ಯದಲ್ಲಿ ಏನು ದುಡಿತೀವಿ, ಸಾಯಂಕಾಲ ತಿಂತೀವಿ, ಮತ್ತು ನಮ್ಮ ಬಟ್ಟೆ ಹೊಟ್ಟೆ ಬಟ್ಟೆಗಾಗಿ ಇನ್ನೇನು ಮಿಕ್ಕಿದ್ದೇನು ಉಳಿಯೋದಿಲ್ಲ. ಏನು ಅಲ್ಪ ಸ್ವಲ್ಪ ಉಳಿದ್ರು ನಮಗೆ ಏನಾದ್ರು ಒಂದು ಕಾಯಿಲೆ ಕಸಾಲೆ ಬರಬೇಕಾದ್ರೆ ಅದು ನಮ್ಮಿಂದ ಎಲ್ಲವೂ ಹೊರಟೋಗಿರುತ್ತೆ. ಮತ್ತು ಇನ್ನೇನಾದ್ರು ಹಾಸ್ಪಿಟಲ್ ಬಿಲ್ ಕಟ್ಟಕ್ಕೆ, ಇನ್ನೊಂದು ನಮ್ಮ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಕ್ಕೆ ನಾವು ಬೇರೆಯವ್ರ ಕೈ ಚಾಚಬೇಕಾದಂತಹ ಒಂದು ಸಂದರ್ಭ, ಒಂದು ಪರಿಸ್ಥಿತಿ. ಹೆಚ್ಚು ಏನಪ್ಪ ಅಂದರೆ ನಾವು 1,000ದಿಂದ 1,500 ರೂಪಾಯಿ ದುಡಿದ್ರು ಅಂತ ನಾವೆಲ್ಲರೂ ಬದುಕ್ತಿರೋದು ನಗರದ ಮಧ್ಯದಲ್ಲಿ. ಒಂಥರ ನಗರದ ಜೀವನ ನಮ್ಮದು. ನಾವು ಯಾರು ಹಳ್ಳಿಯಲ್ಲಿ ಇರೋರಲ್ಲ, ಇಲ್ಲ ನಗರದಲ್ಲಿ ಒಂದು ಮನೆ ಅಂಗಡಿಯಲ್ಲಿ ಇಟ್ಕೊಂಡು ನಾವು ನಗರದಲ್ಲಿ ಬದುಕುವವರು. ನಮಗೆ 1,000 ರೂಪಾಯಿಗಿಂತ ಕಡಿಮೆ ಇನ್ಕಮಲ್ಲಿ ಬದುಕಲು ಸಾಧ್ಯ ಇಲ್ಲ. ನಮ್ಮ ಮಕ್ಕಳನ್ನು ಒಳ್ಳೊಳ್ಳೆ ಸ್ಕೂಲಿಗೆ ಕಳಿಸಬೇಕು, ಮತ್ತು ಯಾವ್ದಾದ್ರು ಹಳ್ಳಿ ಸ್ಕೂಲಿಗೆ ಹಾಕೋಕ್ಕಾಗಲ್ಲ, ಪೇಟೆಯಲ್ಲಿರುವವರು. ನಮಗೆ ಮಿನಿಮಮ್ ಒಂದು 1,500 ರೂಪಾಯಿನ ಇನ್ಕಮ್ ಬೇಕೇ ಆಗುತ್ತೆ ಈ ಸಂದರ್ಭದಲ್ಲಿ. ಈ ಒಂದು ದುಬಾರಿ ಜೀವನದ ಈ ಕಾಲದಲ್ಲಿ ನಮಗೆ ಆ ಒಂದು ಸಂಬಳ ನಮಗೆ ಸಿಗಲಿಲ್ಲ ಅಂತಂದರೆ ಬದುಕಕ್ಕೆ ಸಾಧ್ಯ ಇಲ್ಲ. ಈ 1,000 ರೂಪಾಯಿ ದುಡಿಯುವುದಂದರೆ ಒಂದು ನಾಲ್ಕು ಬ್ಲೌಸ್ ಹೊಲಿಬೇಕು. 1,000 ರೂಪಾಯಿ ನಮಗೆ ಉಳಿದು ಸಿಗಬೇಕಾದ್ರೆ ಒಂದು ನಾಲ್ಕು ಬ್ಲೌಸ್ ಹೊಲಿಬೇಕು. ನಾಲ್ಕು ಬ್ಲೌಸ್ ಹೊಲಿಬೇಕಾದ್ರೆ ರಾತ್ರಿ 8 ಗಂಟೆ ಆಗಿರುತ್ತೆ. ಪ್ರತಿಯೊಬ್ಬ ಟೈಲರು ಬೆಳಿಗ್ಗೆ 7ರಿಂದ ರಾತ್ರಿ 8-9 ಗಂಟೆ ತನಕ ದುಡಿತಾನೆ. ಇವನಿಗೆ ಟೈಮಿಂಗ್ಸಿನ ಒಂದು ನಿಬಂಧನೆ ಇಲ್ಲ. ಇನ್ನು ಅಷ್ಟೇ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.